ಯಾರು ಕೊಡೋದು ನೀವು? ಸುಮ್ಮನೆ ಯಾರು ಕೊಡೋದು ನೀವು? ಏನಿದು? ಏನಿದು? ಇದೆಲ್ಲ ಏನಿದು? ಇದೆಲ್ಲ ಏನಿದು? ಏಯ್, ಏಯ್, ತಗೊಂಡ್ಬಿಡ್ರಿ, ತಗೊಂಡ್ಬಿಡ್ರಿ ಎಲ್ಲ. ತಗೊಂಡ್ಬಿಡ್ರಿ, ರೊಕ್ಕ ಮಾಡ್ರಿ ಎಲ್ಲ ಇದು. ಏ, ರೊಕ್ಕ ಮಾಡ್ರಿ, ರೊಕ್ಕ ಮಾಡ್ರಿ.
ಅನ್ನ ತಿಂತೀರಿ, ಏನ್ ತಿಂತೀರೋ?
ಧರ್ಮಸ್ಥಳ ಮಂಜುನಾಥ ಏನು ಐನೂರ ಒಂದು ರೂಪಾಯಿ, ಐನೂರ ಐದು ರೂಪಾಯಿ ಮಾಡು ಮಾಡು ನೋಡು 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 ನೋಡು. ಏನಿದು? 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 ಏನ್ ಮಾಡಿದ್ರಿ ನೀವು? ಏನ್ ಮಾಡಿದ್ರಿ ನೀವು?
ಈ ಸುದ್ದಿಯ ಪ್ರಾಯೋಜಕರು ವಿಜಯ್ ಆಗ್ರೋ ಕೆಮಿಕಲ್ಸ್ ಮತ್ತು ಫರ್ಟಿಲೈಸರ್ಸ್ ಡೀಲರ್ಸ್ ಇನ್ ಸೀಡ್ಸ್, ಹಲ್ಬವಿ ರಸ್ತೆ ಮತ್ತು ಬಿಡಿಒ ಕಾಂಪ್ಲೆಕ್ಸ್, ಶಹಪುರ, ಯಾದಗಿರಿ ಜಿಲ್ಲೆ. Akshay Digital T V, fridge, washing machine, cooler, A C ಸಿಗುತ್ತವೆ. Rural Police Station Road, Yadgir. This video sponsored by Polycon Tech U P V C Windows and Doors, Aluminium Work, Glass Work, behind S L V Ceramics, Hyderabad Road, Yadgir.